Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ವಾಹಿನೇ ನಮೋ ವರಮೂಷಿಕವಾಹನಾಯ ನಮೋ ಮೋದಕಪ್ರಿಯಾಯ ನಮೋ ಮೋದಕಹಸ್ತಾಯ ನಮಃ ಚಾಮರಕರ್ಣಾಯ ನಮಃ ಪ್ರಥಮ ಪೂಜಿತಾಯ ನಮೋ ನಮಃ ಶ್ರೀಮನ್ಮಹಾಗಣಾಧಿಪತಯೇ ನಮೋ ನಮಃ. ಯಥಾಶಕ್ತಿಯ ನಾಮಾವಳಿ ಪೂಜಾಂ ಸಮರ್ಪಯಾಮಿ. ಹೇ ಓಂ ಗಣಾನಾಂ ನಿತ್ಯಾನಂದಮಂಗಳ ನಿರಾಜನಂ ದರ್ಶಯಾಮಿ.
हे गजानन तू आदीश्वर, तू परमेश्वर, तूच ईश्वर. सकल जगाचा तारणहार तू, या विश्वाचा पालनहार तू. मोदक प्रिय तू मंगलदाता, भक्तांची कामना पुरविता. महाद्वार या नगरीचा तू, महाद्वार या नगरीचा तू, दैवत मुझा विनायका तू, दैवत मुझा विनायका तू. हे गजानन, हे गजानन, हे गजानन.
ಸಂಧ್ಯಾರಾಣಿ ನಾಮಧೇಯಸ್ಯ ವೇಣುಗೌಡ ನಾಮಧೇಯಸ್ಯ ಲಕ್ಷ್ಮಮ್ಮ ನಾಮಧೇಯಸ್ಯ ಕುಟುಂಬಾನಾಂ ಮಲೆಗೋತ್ರೋದ್ಭವಸ್ಯ ಶಿವರಾಜ ನಾಮಧೇಯಸ್ಯ ನಿರ್ಮಲಾ ನಾಮಧೇಯಸ್ಯ ವಿನೋದ್ ನಾಮಧೇಯಸ್ಯ ನಾಮಧೇಯಸ್ಯ ಓಂ ಅದ್ಯಮಯ ಪೂರ್ವೋಚ್ಚರಿತಾಯ ಮಂಗಳವದೇಶಣ ವಿಶಿಷ್ಟಾಯ ವಸ್ಯಾಂ ಶುಭದಿದೋದ್ಯಜಮಾನಸ ಗೋತ್ರೋದ್ಭವಸ್ಯ ಪಟುರಾಯಗೋತ್ರೋದ್ಭವಸ್ಯ ಜಗದೀಶನ್ ನಾಮಧೇಯಸ್ಯ ಕಲ್ಪನಾ ರಮ್ಯಾಃ ನಿಶಾ ನಾಮಧೇಯಸ್ಯ ಪ್ರಣವಿತ್ ನಾಮಧೇಯಸ್ಯ ಸರಳಾ ನಾಮಧೇಯಸ್ಯ ಹರ್ಷಿತ್ ನಾಮಧೇಯಸ್ಯ ವಯೋಃ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯದಾಸಿದ್ಧ್ಯರ್ಥಂ ಕೋಣಿರಗೋತ್ರೋದ್ಭವಸ್ಯ ಅನಿಲ್ ನಾಮಧೇಯಸ್ಯ ಸರಳಾ ನಾಮಧೇಯಸ್ಯ ಈಶಾನ್ ನಾಮಧೇಯಸ್ಯ ಕಲ್ಪನಾ ನಾಮಧೇಯಸ್ಯ ಕುಟುಂಬಾನಾಂ ಯಥಾ ಸಂಕಲ್ಪಕರಂ.
सकल जगाचा तारणहार तू, या विश्वाचा पालनहार तू, मोदक प्रिय तू मंगलदाता, भक्तांची कामना पुरविता. महाद्वार या नगरीचा तू, महाद्वार या नगरीचा तू, दैवत अमुचा विनायका तू, दैवत अमुचा विनायका तू. हे गजानन हे गजानन हे गजानन हे गजानन हे गजानन, तू आधीश्वर तू परमेश्वर तूच ईश्वर. हे गजानन हे गजानन हे गजानन हे गजानन. हे गजानन विनायका, हे गजानन विनायका, हे गजानन विनायका, हे गजानन. हे सुख करता तू दुःख हर्ता बाप्पा विनायका, हे गजवंदन पार्वती नंदन बाप्पा विनायका, सर्वजनांचे प्रिय दैवत बाप्पा विनायका, महाद्वार या नगरीचा तू राजा विनायका. राजा विनायका तू राजा विनायका, राजा विनायका तू राजा विनायका. हे गजानन हे गजानन हे गजानन हे गजानन हे गजानन, तू आधीश्वर तू परमेश्वर तूच ईश्वर. हे गजानन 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 हे गजानन.
सकल जगाचा तारणहार तू, या विश्वाचा पालनहार तू, मोदक प्रिय तू मंगलदाता, भक्तांची कामना पुरविता. महाद्वार या नगरीचा तू, महाद्वार या नगरीचा तू, दैवत अमुचा विनायका तू, दैवत अमुचा विनायका तू. हे गजानन हे गजानन हे गजानन हे गजानन हे गजानन, तू आदीश्वर तू परमेश्वर तूच ईश्वर. हे गजानन हे गजानन हे गजानन हे गजानन. हे गजानन विनायका, हे गजानन विनायका, हे गजानन विनायका, हे.
ಭ್ಯೋ ನಮಃ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯಮಧ್ಯಮಾಂ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರು ಪರಂಪರಾ. ಶ್ರೀ ಕ್ಷೇತ್ರ ಕೂಟಾದ್ರಿ kurudumale Lakshmi Ganapati ದೇವಸ್ಥಾನ. ನನ್ನ ನಾಮಧೇಯ ಕೆ ಪಿ ವಿನಾಯಕ ದೀಕ್ಷಿತ್ ಅಂತ. kurudumale Lakshmi Ganapati ದೇವಸ್ಥಾನ ಅರ್ಚಕರಾಗಿದ್ದೇವೆ. ಪ್ರತಿ ವರ್ಷವೂ ಈ ಒಂದು ಸಂಭ್ರಮ ಅದ್ಧೂರಿಯಾಗಿ ನಡೀತಾ ಇರುತ್ತೆ. ಲಕ್ಷ್ಮೀ ಮಹಾಗಣಪತಿ ಬ್ರಹ್ಮ ರಥೋತ್ಸವ ಕಾರ್ಯಕ್ರಮಗಳು ಆರನೇ ತಾರೀಕು ಸಂಜೆಯಿಂದ ಗಣಪತಿ ಪೂಜೆ, ಪುಣ್ಯಾಹ ವಚನ, ಅಂಕುರಾರೋಪಣ, ರಕ್ಷಾಬಂಧನ ಇತ್ಯಾದಿ ಕಾರ್ಯಕ್ರಮಗಳು ಪ್ರಾರಂಭ ಆಗಿ ಹಬ್ಬದ ದಿನ ಗಣಪತಿ ಚತುರ್ಥಿ ದಿನ ಬೆಳಗ್ಗೆ ಮಹಾ ಅಭಿಷೇಕ, ಪಂಚಾಮೃತ ಅಭಿಷೇಕ, ಏಕವಾರ ರುದ್ರಾಭಿಷೇಕ, ವಿಶೇಷ ಪುಷ್ಪ ಅಲಂಕಾರ ನಡೆದಿದೆ. ಸಂಜೆ ವಿಶೇಷವಾದಿ ಪ್ರತಿ ವರ್ಷ ಗಣಪತಿ ಹಬ್ಬಕ್ಕೆ ಸಂಜೆ ಲಕ್ಷ್ಮೀ ಗಣಪತಿ ಕಲ್ಯಾಣೋತ್ಸವ ನಡೆಯುತ್ತೆ. ಇಲ್ಲಿ ಲಕ್ಷ್ಮೀನ ಕೊಟ್ಟು ವಿವಾಹವನ್ನು ಮಾಡ್ತೀವಿ ಗಣಪತಿಗೆ. ಇದು ಪ್ರಧಾನವಾಗಿ ಲಕ್ಷ್ಮೀ ಗಣಪತಿ ಅಂತ. ಪಂಚಮಿ ದಿನ ರಥೋತ್ಸವ, ಮಾರನೇ ದಿನ ಭಾನುವಾರ ಬಂದಿದೆ. ಪಂಚಮಿ ತಿಥಿಯಂದು ರಥೋತ್ಸವ ನಡೆಯುತ್ತೆ.
ಈ ಆರು ದಿನ ಬ್ರಹ್ಮರಥೋತ್ಸವ ಕಾರ್ಯಕ್ರಮಗಳು ನಿರ್ವಿಘ್ನವಾಗಿ ನಡೀತಾ ಇದೆ. ಎಲ್ಲ ಭಕ್ತ ಮಹಾಶಯರುಗಳು ಇಲ್ಲಿ ಬಂದು ಆಗಮಿಸಿ ಭಗವಂತ ಕೃಪೆಗೆ ಪಾತ್ರರಾಗ್ತಾ ಇದ್ದಾರೆ. ಭಕ್ತಾದಿಗಳ ಮನಸ್ಸು ಸಂಕಲ್ಪಗಳು ಏನಿದೆಯೋ ಆ ನಿರ್ವಿಘ್ನವಾಗಿ ಆ ಸಂಕಲ್ಪ ಕಾರ್ಯ ದಿಗ್ವಿಜಯ ಆಗಬೇಕು ಅಂತ ನಾವಿಲ್ಲಿ ಪ್ರಾರ್ಥನೆ ಮಾಡ್ತಾ ಬಂದಿರತಕ್ಕಂಥ ಭಕ್ತ ಮಹಾಶಯರಿಗೂ ಪೂಜೆ ಪುನಸ್ಕಾರಗಳನ್ನು ಮಾಡಿ ನೆರವೇರಿಸ್ತಾ ಇದ್ದೀವಿ. ಇದು ಗಣಪತಿ ಒಂದು ನಾಲ್ಕು ಯುಗದಿಂದ ಇದೆ. ಕೃತ, ತ್ರೇತ, ದ್ವಾಪರ, ಕಲಿಯುಗ. ಕೃತಯುಗದಲ್ಲಿ ತ್ರಿಪುರಾಸುರ ಅಂತ ರಾಕ್ಷಸನ ಸಂಹಾರಕ್ಕೆ ಬ್ರಹ್ಮ, ವಿಷ್ಣು, ಮಹೇಶ್ವರ ತ್ರಿಮೂರ್ತಿಗೆಲ್ಲ ಸೇರಿ ಪ್ರತಿಷ್ಠಾಪನೆ ಮಾಡಿದೆ ಗಣಪತಿ ಮೊದಲನೇ ಯುಗದಲ್ಲಿ. ತ್ರೇತಾಯುಗದಲ್ಲಿ ಬಂದು ಸೀತೆಯ ವನವಾಸ ಬಂದಾಗ ಶ್ರೀರಾಮಚಂದ್ರ ಹುಡ್ಕೋ ಬರ್ತಾರೆ ಸೀತೆನ. ಆ ಸಂದರ್ಭದಲ್ಲಿ ಶ್ರೀರಾಮಚಂದ್ರ ಸಹ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋದ್ಮೇಲೆ ರಾವಣಾಸುರ ಸಂಹಾರ ಮಾಡೋಕ್ಕೆ ಬೇಗ ಅವಕಾಶ ಆಯಿತು ಅಂತ. ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣರಿಗೆ ಸಮಂತಕಮಣಿಯ ಅಪಹರಿಸಿಬಿಟ್ರು ಅಂತ ಅಪವಾದ ಬರುತ್ತೆ ಕೃಷ್ಣರಿಗೆ. ಆ ಅಪವಾದ ಬಂದಾಗ ಕೃಷ್ಣ ಪರಮಾತ್ಮವು ಸಹ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋದ್ಮೇಲೆ ದೋಷಪೀಠ ಪರಿಹಾರ ಆಯಿತು ಅಂತ. ಕೃತ, ತ್ರೇತ, ದ್ವಾಪರ ಮೂರು ಯುಗನೂ ದೇವರು ಬಯಲಲ್ಲಿತ್ತು, ದೇವಸ್ಥಾನ ಇದ್ದಿಲ್ಲ, ವಿಗ್ರಹ ಹಾಗೇ ಇತ್ತು. ಕಲಿಯುಗ ಹುಟ್ಟಿದ ಮೇಲೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಶ್ರೀಕೃಷ್ಣ ದೇವರಾಯರು ಬಂದು ದೇವಸ್ಥಾನ ಎಲ್ಲ ಕಟ್ಟಿಸಿದ್ದು. ಏಕಶಿಲೆ ಸಾಲಿಗ್ರಾಮ ಮೂರ್ತಿ, ಕೂತಿರೋ ಗಣಪತಿ ಹನ್ನೊಂದು ಅಡಿ ಇದೆ. ಪ್ರಪಂಚದಲ್ಲಿ ಎಲ್ಲೂ ಇಲ್ಲ ಎಷ್ಟು ದೊಡ್ಡ ಸಾಲಿಗ್ರಾಮ ಶಿಲೆ. ಏಕಶಿಲೆ ಸಾಲಿಗ್ರಾಮ ಇರ್ತಕ್ಕಂಥ ಗಣಪತಿ ಇದು. ಕೌಂಡಿನ್ಯ ಋಷಿಗಳು ಪೂಜೆ ಮಾಡಿ ತಪಸ್ ಮಾಡಿ ಪುನಃ ಪ್ರತಿಷ್ಠೆಯನ್ನು ಮಾಡಿದ್ದಾರೆ. ಸಪ್ತ ಋಷಿಗಳು ದೇವತೆಗಳೆಲ್ಲ ಒಂದು ಸೇರಿ ಕೂಡಿದ್ದಕ್ಕೆ ಕೂಟಾದ್ರಿ ಅಂತ ಇವ್ರಿಗೆ ನಾಮಧೇಯ ಇತ್ತು. ಕೂಟಾದ್ರಿ, ಕೂಟ ಅದ್ರಿ ಅಂದರೆ ಬೆಟ್ಟ, ಕೂಟಾದ್ರಿ, ಕೂಟಾದ್ರಿ ಕ್ಷೇತ್ರ, ಕೂಡು ಮಲೆ ಅಂತ ಆಯ್ತು. ಅದು ಅಪಾರ್ಥವಾಗಿ ಕುರುಡು ಮಲೆ ಅಂತ ಆಗಿದೆ. ಅಷ್ಟು ಸಾನ್ನಿಧ್ಯ ಇರ್ತಕ್ಕಂಥ ಗಣಪತಿ. ಏನೇ ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರೂ ಕೂಡ ಒಳ್ಳೆಯದಾಗುತ್ತೆ. ವಿಶೇಷ ಪೂಜಾ ಕೈಂಕರ್ಯಗಳನ್ನು ನಡೀತಾ ಇರುತ್ತೆ. ಈ ಆರು ದಿನ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ನಿರ್ವಿಘ್ನವಾಗಿ ನಡೀತಾ ಇದೆ. ಬರ್ತಕ್ಕಂಥ ಆ ಭಕ್ತ ಮಹಾಶಯರು ಇಲ್ಲಿ ಬಂದು ಆ ಭಗವಂತನ ಕೃಪೆಗೆ ಪಾತ್ರರಾಗಿ ಆಶೀರ್ವಾದ ಪಡಿಬೇಕಾದ್ರೆ ವಿನಂತಿಸ್ತಾ ಇದ್ದೀವಿ. ಹರಿ ಓಂ ಸ್ವಸ್ತಿ. ಈ ವರ್ಷ ವಿಶೇಷವಾಗಿ ಭಗವಂತನಿಗೆ ಮಹಾ ಪಂಚಾಮೃತ ಅಭಿಷೇಕ, ರುದ್ರಾಭಿಷೇಕ, ಪುಷ್ಪ ಅಲಂಕಾರಗಳು, ದೇವಾಲಯ ಸುತ್ತು ವಿಶೇಷವಾದಂಥ ಪುಷ್ಪ ಅಲಂಕಾರ ಪ್ರತಿಯೊಂದು ನಡೀತಾ ಇದೆ. ಸಂಜೆ ಬಂದು ಕಲ್ಯಾಣೋತ್ಸವ ಕಾರ್ಯಕ್ರಮ ವಿಶೇಷವಾಗಿ ನಡೀತಾ ಇದೆ. ತುಂಬ ವಿಶೇಷವಾಗಿ ಪಂಚಮಿ ದಿನ ರಥೋತ್ಸವ, ಬ್ರಹ್ಮ ರಥೋತ್ಸವ, ದೇವಸ್ಥಾನ ಪ್ರಾಕಾರ ಫುಲ್ಲು ರಥೋತ್ಸವ ಆಗುತ್ತೆ. ಅದಾದ ಮೇಲೆ ಹತ್ತನೇ ತಾರೀಕು ಬೆಳಗ್ಗೆ ವಸಂತೋತ್ಸವ, ದೇವರಿಗೆ ವಸಂತೋತ್ಸವ ಪೂಜೆ ಕೈಂಕರ್ಯಗಳು ನಡೆಯುತ್ತೆ. ಅದಾದ ಮೇಲೆ ಸಂಜೆ ಪುಷ್ಪ ಪಲ್ಲಕ್ಕಿ ಸೇವೆ ಇದೆ. ವಿಶೇಷವಾಗಿ ಮಂಗಳವಾರ ಹತ್ತನೇ ತಾರೀಕು ಪುಷ್ಪ ಪಲ್ಲಕ್ಕಿ ಸೇವೆ ಇದೆ. ಅದಾದ ಮೇಲೆ ಹನ್ನೊಂದನೇ ತಾರೀಕು ಬುಧವಾರ ಸಂಜೆ ಶಯನೋತ್ಸವ, ಭಗವಂತನಿಗೆ ಶಯನೋತ್ಸವ ಕಾರ್ಯಕ್ರಮಗಳ ಇತ್ಯಾದಿಗಳೆಲ್ಲ ನಡೀತಾ ಇದೆ. ಈ ಒಂದು ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಭಕ್ತ ಮಹಾಶಯರಿಗೆಲ್ಲ ಆಗಮಿಸಿ ಭಗವಂತ ಕೃಪೆಗೆ ಪಾತ್ರರಾಗಬೇಕಂತ ವಿನಂತಿಸ್ತಾ ಇದ್ದೀವಿ. ಹರಿ ಓಂ. ಇಲ್ಲಿ ದೇವಸ್ಥಾನ ಇರ್ತಕ್ಕಂಥ ಈ ಕ್ಷೇತ್ರಕ್ಕಂದಿರ್ತಕ್ಕಂಥ M L A, M P ಅವರು, ಅದೇ ರೀತಿ ದೇವಸ್ಥಾನ ಧರ್ಮಕರ್ತರು, ಸೃಷ್ಟಿ ವರ್ಗದವರು ಮತ್ತು ಮುಜರಾಯಿ ಇಲಾಖೆಯವರು ಅಷ್ಟು ಅಷ್ಟು ಜನರು ಒಂದು ಸಹಕಾರದಿಂದ ಈ ಒಂದು ಗಣಪತಿ ಕ್ಷೇತ್ರದಲ್ಲಿ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ನಿರ್ವಿಘ್ನವಾಗಿ ನಡೆಸ್ಕೊಡಿಸ್ತಾ ಇದ್ದಾರೆ. ಪ್ರತಿಯೊಂದು ಪೂಜಾ ಕೈಂಕರ್ಯದಿಂದ ಹಿಡಿದು ವಿಶೇಷ ಪಲ್ಲಕ್ಕಿ, ಪುಷ್ಪಾಲಂಕಾರ ಸೇವೆಗಳು ಅಷ್ಟೂ ಆ ಭಗವಂತನ ಕೃಪೆಗೆ ಅಷ್ಟು ಜನನು ಆ ಒಂದು ಸನಾತನ ಧರ್ಮ ಅಭಿವೃದ್ಧಿಗಾಗಿ ಈ ಒಂದು ಕಾರ್ಯಕ್ರಮವನ್ನು ಅಷ್ಟು ಜನ ಸೇರಿಕೊಂಡು ಈ ಒಂದು ದೇವಸ್ಥಾನ ಬ್ರಹ್ಮರಥೋತ್ಸವ ನಡೆಸ್ಕೊಡ್ತಾ ಇದ್ದಾರೆ. ಅವರು ಭಗವಂತ ಕೃಪೆಯಾಗಿ ಆ ಭಗವಂತ ಸಂಪೂರ್ಣವಾದಂಥ ಅವರಿಗೆ ಮನಸ್ಸಲ್ಲಿರ್ತಕ್ಕಂಥ ಸಂಕಲ್ಪ ನಿರ್ವಿಘ್ನವಾಗಿ ಒಳ್ಳೆಯದಾಗಲಿ ಅಂತ ನಾವು ಪ್ರಾರ್ಥನೆ ಮಾಡ್ತಾ ಇದ್ದೀವಿ. ಹರಿ ಓಂ ಸ್ವಸ್ತಿ. ಎಲ್ಲ ಭಕ್ತ ಮಹಾಶಯರು ಚೆನ್ನಾಗಿರಬೇಕು. ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.